ಅವ್ವ, ಅನ್ನನೂ ಮಾಡೀನಿ, ಬ್ಯಾಳಿ ಸಾರ್ನು ಮಾಡೀನಿ, ರೊಟ್ಟಿನೂ ಆಗೈತಿ, ಪಲ್ಯನೂ ಮಾಡೀನಿ, ಎಲ್ಲ ಅಡಿಗೆ ಮುಗೀತ್ವಾ. ಬೆಂಡಿಕಾಯ್ದು ಒಂದೆರಡು ಅವನು ಹುರಿನ್ ತಡಿ. ಹ್ಮ್, ಹೆಂಗಿದ್ರು ಬಲತಾವವು, ಪಲ್ಯ ಮಾಡ್ರೆ ಚಲೋ ಆಗುದಿಲ್ಲ. ಅದಕ್ಕೆ ಉದ್ದುದ್ಕ ಹೆಚ್ಚಿ ಒಂದಿಟ್ಟು ಹಂಚಿನ ಮ್ಯಾಲ ಉಪ್ಪು ಹಾಕಿ ಎಣ್ಣೆ ಹಾಕಿ ಹುರಿದ್ನಿ ಅಂದ್ರೆ ರೊಟ್ಟ್ಯಾಗ ತಿನ್ನಾಕ ಚಲೋ ಆಕ್ಕವು. ಹಾ, ಇಲ್ಲದಾವ ತಡಿ. ಕಲ್ಲವ ಯಾರು ಗಿರ್ಜೊಂದನಿ ಇದ್ದಂಗ ತಡಿ. ಬಾರ ಗಿರ್ಜವ, ಅಡ್ಗೆ ಮನ್ಯಾಗ ಅದನ್ ಬಾ ಒಳಗ. ಹಾ ಹಾ ಬನ್ನಿ. ತಗೋರ ಗಿರ್ಜವ ಇಡ್ಲಿ. ಏ, ಇಡ್ಲಿ ಮಾಡಿ ಏನ ಗಿರ್ಜವ? ಹ್ಞೂ, ನಾ ಇಡ್ಲಿ ಮಾಡಿದ್ನಿ, ಅದ್ರ ಜೊತೆ ಕೊಬ್ಬರಿ ಚಟ್ನಿ ಮಾಡಿದ್ನಿ. ಅದ್ರ ಚಟ್ನಿ ಖಾಲಿ ಆಗ್ಬಿಡ್ತು. ಹ್ಞೂ, ನನ್ನ ಗಂಡಗೂ ಕಟ್ ಕಳ್ಸಿನಿ, ಮತ್ತು ನನ್ನ ಮಗುಗೂ ಸಾಲಿಗೆ ಕಟ್ ಕಳ್ಸಿನಿ. ಹಂಗಾಗಿ ಕೊಬ್ಬರಿ ಚಟ್ನಿ ಖಾಲಿ ಆಗ್ಬಿಡ್ತು. ಹ್ಞೂ, ಸಾರು ಮಾಡಿಲ್ಲ ಇನ್ನ, ಬ್ಯಾಳಿ ಕುದಿ ಹಾಕಿ ಬಂದನಿ, ಇನ್ಮ್ಯಾಲ ಮಾಡ್ಬೇಕು. ಮತ್ತು ನೀವು ನಾಷ್ಟಾ ಮಾಡ್ಬಿಡ್ತೀರಂತ ಹೇಳಿ ತೊಗೊಂಬನ್ನಿ ನಾನು. ಸಾರ್ಗಿರ್ ಏನಾರ ಮಾಡಿನ ಮನ್ಯಾಗ ನೀನು? ಹ್ಞೂ ಗಿರ್ಜವ, ಬ್ಯಾಳಿ ಸಾರು ಮಾಡೇನಿ ನಾನು. ಈಗರ ಗ್ಯಾಸಿನ ಮ್ಯಾಗಿಂದ ಇಳಿವಿ ಬೆಂಡಿಕಾಯಿ ಹುರಿಬೇಕಂತ ಹೇಳಿ ಇದನ್ನ ಮಾಡಕತ್ತಿದ್ ನೋಡು. ಮಾಡೇನ್ ತಗೋ ನಾ ಬ್ಯಾಳಿ ಸಾರು, ಅದನ್ನ ಹಾಕೊಂಡ್ ತಿಂತೇವಂತ. ಹ್ಮ್, ಚಲೋ ಆತ್ ಹಿಡಿ. ಇಲ್ಲಿ ಇಟ್ಟಿರ್ತ ನೋಡ ಕಟ್ಟಿ ಮೇಲ್ ಕಲವ. ಹಾ ಹಾ ಅಲ್ಲೇ ಇಡ. ಕುಂದ್ರಾಗಿರ್ಜವ, ಚಾ ಕಾಸ್ತಾನಂತ ಕುಂದ್ರ. ಕಲವ, ಏನ್ ಮಾಡಕತ್ತಿ? ಯಾರ್ ಜಯಕ? ಏ ಬಾರ ಜಯಕ ಬಾ. ಏನಿಲ್ಲ ಬಾ, ಅಡಿಗೆ ಮಾಡಕತ್ತಿದ್ನಿ ನೋಡ್ದೆ. ಹ್ಮ್, ಹೌದನ? ಅದೇನಿಲ್ಲ, ಅದೇವ ನೂರು ರೂಪಾಯಿ ಕೊಡ್ಬೇಕಿತ್ತಲ್ಲ ನೀನು, ಕೊಡ್ತೇನಂದಿದ್ದಿ ಮೊನ್ನೆ, ನನಗ ಬರಾಕ ಆಗಿದ್ದಿಲ್ಲ, ಅದಕ್ಕೆ ಹಂಗಾಗಿ ಇವತ್ತು ಬನ್ಯಾನು. ಕೊಡಾಕಲ್ಲವ ನೂರು ರೂಪಾಯಿ? ಆ ನೂರು ರೂಪಾಯಿ? ಹಾ ಹೌದಾ ಜಯಕ್ಕ, ಕೊಡ್ಬೇಕಲ್ಲ ನಿಂದು ನೂರು ರೂಪಾಯಿ. ಅಯ್ಯಯ್ಯ, ಈಗ ಬಂದಿಲ್ಲ ನೀನು, ನೀನ್ ಯಾರ ಬಂದಿದ್ರ ಕೊಡ್ತಿದ್ನಿವ. ಇದ್ದು ಹಂತಕ್ಕೆ ಎರಡು ನೂರು ರೂಪಾಯಿ. ಹ್ಮ್, ನಿನ್ನೆ ಸಂಜೆ ಮುಂದೆ ನಾ ಇವನ್ ತೊಗೊಂಬಿಟ್ನಿ ಹಂಗಾರ. ಹ್ಮ್, ಇಲ್ಲಿ ಗುರೇಳ್ ಬಂದಿದ್ದುವ, ಹ್ಮ್, ತೊಗೊಂಬಿಟ್ನಿ. ಇಲ್ಲೆಲ್ಲ ಜಯಕ್ಕಾಗಿ ನೂರು ರೂಪಾಯಿ. ಊರು ಬಿಡಾಡಿ ಯಾವಾಗ ಕೊಡ್ತಾಳ ನಂದು ನೂರು ರೂಪಾಯಿ? ಬರೋಬ್ಬರಿ ಮೂರು ತಿಂಗಳಾಗಾಕ ಬಂತು, ಬರೀ ಇದನ್ನ ಹೇಳ್ತಾಳ, ಈಗಿಲ್ಲ ಆಗಿಲ್ಲ, ಇದು ಅದನ್ ತಗೊಂಡಿ ಇದನ್ ತಗೊಂಡಿ. ಕಲ್ಲಿ ಮಾಡ್ತಂತಡಿ ನಿನ್ನಿವತ್ತ. ಏ ಹೌದನ ಕಲವ? ಹೂನ ಜಯಕ್ಕ, ಯವ್ವ ಬರೀ ಇಲ್ಲದಾಗ ಬರ್ತೀವ ನೀನು, ಪಾಪ ನಿಂದು ನೂರು ರೂಪಾಯಿ ಕೊಡ್ಬೇಕಂಗಾರ. ನನಗೂ ನೆನಪ ಆಗುದಿಲ್ಲ ಬಿಡೇವ. ಹ್ಮ್, ಕೊಡ್ಬೇಕಂತ ಇರ್ತಾನಿ, ಏನಾರ ಒಂದ್ ಹನಗ್ಲು ಬಂದ್ ಬಿಡ್ತಾವ ಹಂಗಾರ. ಹ್ಮ್, ಮನ್ಯಾಗ ಏನಾರ ಇದ್ಲ ಮಾಡ ಅದ ಇದನ್ ಬಂದ್ ಬಿಡ್ತಾವ, ಏನಾರ ತಗೋದು ಮಾಡುದು ತಗೊಂಡ್ಬಿಡ್ತಾನ ಹಂಗಾರ. ಪಾಪ ನಿನ್ ನೂರು ರೂಪಾಯಿ ಕೊಡಾಕ ಆಗ್ವಲ್ದ ನನಗ. ಈ ಸತ ಹಂಗ ಮಾಡುನ್ ತಗೋ, ಈ ಸತ ನೆನಪಿಟ್ಕೊಂಡ ನೆನಪಿಟ್ಕೋತಾನಿ. ಜಾಕಂದು ನೂರು ರೂಪಾಯಿ ಕೊಡ್ಬೇಕಂತ ಹೇಳಿ ಬಾರಿ ನೆನಪಿಟ್ಕೋತಾನಿ. ಈ ಸತ ಕೈಯಾಗ ರೊಕ್ಕ ಬಂದು ಗುಟ್ಲೇನ ನಿಮ್ಮ ಮನಿಗ್ ತಂದು ಕೊಟ್ಟು ಬಿಡ್ತಾನಂತ ನಿನ್ ಕೈಯಾಗ. ನಾವಾರ ಎಲ್ಲಿ ಹೊಕ್ಕೆ ತಗೋರ ಜಯಕ್ಕ, ಇಲ್ಲೇ ಇರ್ತೇವಿ, ಒಂದ ಊರಾಗ ಇರ್ತೇವಿ. ನೀ ಎಲ್ಲಾರ ಹೊಕ್ಕಿಯ, ನಾ ಎಲ್ಲಾರ ಹೊಕ್ಕನೆ, ಹೌದಿಲ್ಲ? ಇಲ್ಲೇ ಇದ್ದ ಜೀವನ ಮಾಡ್ಬೇಕಾದಾರ. ನೀನ್ ನೂರು ರೂಪಾಯಿ ಇಟ್ಕೊಂಡ್ ನಾ ಏನ್ ಮಾಡ್ಲಿ? ಮುಣುಗಿಸ್ಕೋತಾನೆ ನಾನು? ಇಲ್ವಾ, ನಾ ಏನು ಮುಣುಗಿಸ್ಕೋದಿಲ್ಲ. ನಿನ್ ನೂರು ರೂಪಾಯಿ ಕೊಟ್ಟ ಕೊಡ್ತಾನ ನಿನಗ. ಹಾ, ಕೊಡ್ತಾನಂತ ತಗೋ. ಆ ಹ್ಞೂ ಹೌದ್ ಕಲ್ಲವ, ನೀ ಹೇಳುದು ಕರೆ ಐತಿ. ಆ, ನೀನಾರ ಎಲ್ಲಿ ಹೊಕ್ಕಿ ಬಿಡು, ಇಲ್ಲೇ ಇರ್ತಿ. ಆ, ಕೊಡ್ತಿ ಬಿಡು. ಪಾಪ ನೀನು ಕೊಡ್ಬೇಕಂತ ಇರ್ತೀಯ, ಮತ್ತೇನಾರ ಒಂದ್ ಗದ್ಲಾಗಿ ಹಿಂಗಾಗ್ಬಿಡ್ತತಿ. ಹ್ಮ್, ಇರ್ವಾಲ್ದ್ ಬಿಡು. ಅದು ನಾನು ಕೇಳ್ತಿದ್ದಿಲ್ಲ. ಹ್ಮ್, ಹರ್ಕತಾಗಿತ್ತ. ಹ್ಮ್, ಬ್ಯಾಳಿ ಸಾರು ಮಾಡಾಕ ಬ್ಯಾಳಿ ತಗೋಬೇಕಾಗಿತ್ತವ, ಅದಕ್ಕ ಬೇಕಾಗಿತ್ತ. ಮತ್ತೀಗ ಇಲ್ಲ ಅನ್ನಕತ್ತಿ, ಏನ್ ಮಾಡಾಕತ್ತಿ? ಇರ್ಲಿ ಬಿಡು, ಕೊಡುವಂತೆ. ಕಲ್ಲಿ ಮಾಡ್ತಂತಡಿ ನೀನು ಹೆಚ್ಚಿಗೆ ನಾಟಕ ಮಾಡಾಕತ್ತಿ. ನೂರು ರೂಪಾಯಿ ಕೊಡಂದ್ರ ಹಂಗ ನನಗ ಅವಾಗ ಕೊಡ್ತಾನೆ ಇವಾಗ ಕೊಡ್ತಾನೆ ಅಂತ ಆಟ ಆಡ್ಸಕತ್ತಿ. ಮಾಡ್ತಂತಡಿ, ನಾ ಕೊಡು ಕಾಟಕ್ಕ ನೂರು ರೂಪಾಯಿ ನೀನೇ ತಂದು ಕೊಟ್ಟಿರ್ಬೇಕು ನನ್ನ ಮನೆಗೆ. ಹಂಗೆ ಮಾಡ್ತಾನೆ. ಹ್ಮ್, ಕೊಡುವಂತೆ ಬಿಡು ನೂರು ರೂಪಾಯಿ, ಅದಿರ್ಲಿ.